ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಅನಂತ್ ರಾಮನ್ ಆರ್. ತುಂಬಾ ಹಿರಿಯರಾದಂಥ ಎಂಡೋಕ್ರೈನಾಲಜಿಸ್ಟು. ಅವರು ಮೆಗಾ ಸೆಂಟರ್ ಆನ್ ಒಬೆಸಿಟಿ ಅಂತ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಡಯಾಬಿಟಿಸು, ಎಂಡೋಕ್ರೈನಾಲಜಿ ಎಲ್ಲ ಕಾಯಿಲೆಗಳಿಗೂ ಕೂಡ ಅವರು ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಅವರು ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜಿಂದ ಪಾಸ್ ಆಗಿ ಗೋಲ್ಡ್ ಮೆಡಲಿಸ್ಟ್ ಆಗಿ ಜಿಪ್ಮರು ಮತ್ತೆ ಪಿ ಜಿ ಎಂ ಆರ್ ಚಂಡೀಗರ್ನಲ್ಲಿ ಅವರು ತರಬೇತಿ ಪಡೆಯೋದಲ್ದೇ he has bagged Young Scholar Award ಕೂಡ. ಇಂಥ ಹಿರಿಯ ನುರಿತ ಒಂದು ವೈದ್ಯರು ನಮಗೆ ಇಂದು ಈ ಸಕ್ಕರೆ ಕಾಯಿಲೆಗಳ ಬಗ್ಗೆ ತಿಳಿಸಕ್ಕೆ ಬಂದಿದ್ದಾರೆ. ಸ್ವಾಗತ ಅನಂತರಾಮನ್ ಅವರೇ, ನಮಸ್ಕಾರ.
ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಿಮಗೆ thanks, ಧನ್ಯವಾದಗಳು.
okay ಓಕೆ ಏನು ಅಂತಂದ್ರೆ, ಒಂದು ಕಾಲಕ್ಕೆ ನಾವು ಮಕ್ಕಳಾಗಿದ್ದಾಗ ಈ ಸಾಂಕ್ರಾಮಿಕ ರೋಗಗಳು ಅಂತಂದ್ರೆ ಅಂಟು ರೋಗಗಳಿಂದ ಜನ ಸಾಯ್ತಾ ಇದ್ರು.
ಹ್ಮ್
ಲೆಪ್ರಸಿ, ಟ್ಯೂಬರ್ಕ್ಲೋಸಿಸ್, ಕಾಲ್ರಾ, ಪಿಡುಗು, ಆಲ್ ಸಾರ್ಟ್ಸ್ ಆಫ್ ಡಿಸೀಸಸ್. ಆದ್ರೆ ನಾವು ಅದಕ್ಕೆ ಎಲ್ಲ ಆಂಟಿಬಯೋಟಿಕ್ಸು, ಚಿಕಿತ್ಸೆಗಳೆಲ್ಲ ಬಂದ ಮೇಲೆ ಈಗ ಕೆಲವು ದಶಕಗಳಿಂದ ಈ ಸಾಂಕ್ರಾಮಿಕವಲ್ಲವಾದಂಥ ಕಾಯಿಲೆಗಳು ಅಂದ್ರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ಸು ಹೆಚ್ಚಾಗಿದೆ.
ಹ್ಮ್
ಹಾಗಾಗಿ ನಿಮ್ಮ ಅನಿಸಿಕೆ ಏನು ಅಂತ ದಯವಿಟ್ಟು ತಿಳಿಸಿ.
ಆ, ನೀವು ಸಾಂಕ್ರಾಮಿಕ ಮತ್ತು ಆ, ಸಂಕ್ರಾ ಸಂಕ್ರಮ ಇಲ್ಲದೆ ಇರುವ ಕಾಯಿಲೆಗಳು ಅಂತ ನೋಡಕ್ ಹೋದ್ರೆ, ಸಾಂಕ್ರಾಮಿಕ ರೋಗಗಳು ಮೋಸ್ಟ್ ಆಫನ್ ಅಕ್ಯೂಟ್ ಆಗಿರ್ತದೆ.
ಹ್ಮ್ ಹ್ಮ್
ಅಕ್ಯೂಟ್ ಆಗಿದ್ರೆ ಆ ಕ್ಷಣದಲ್ಲೇ, ತಕ್ಷಣದಲ್ಲೇ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ.
ಹ್ಮ್
ಇವಾಗ ಆ, ಡ- ನೀವು ಹೇಳ್ದಂಗೆ ಆಂಟಿಬಯೋಟಿಕ್ ಅಂತದೆಲ್ಲ ಬಂದ ಮೇಲೆ, ಸೊ ಮೋಸ್ಟ್ ಆಫನ್ ಪೇಷಂಟ್ಸ್ ಏನ್ ಮಾಡ್ತಾರೆ, ಪಕ್ಕದಲ್ಲಿರೋ ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ಸ್ ತಗೊಳ್ತಾರೆ.
ಹ್ಮ್ ಹ್ಮ್
ಇವಾಗ ನಮಗೆ ಯೂರಿನ್ ಇನ್ಫೆಕ್ಷನ್ ಇಲ್ಲ ಸೋರ್ ಥ್ರೋಟ್ ಏನಾದರೂ ಬಂದ್ರೆ ಅದನ್ನ ಕರೆಕ್ಟಾಗಿ ಅಸೆಸ್ ಮಾಡಿ ಆ, ತಜ್ಞರು ಆ, ಅದಕ್ಕೆ ಬೇಕಾದಂತ ಔಷಧಿನ ಕೊಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು
ಕೊಟ್ಟು ಆ, ಶೀಘ್ರವಾಗಿ ಸರಿಯಾಗ್ತಾರೆ. ಕೆಲವು ಸಾಂಕ್ರಾಮಿಕ ರೋಗಗಳು ಕ್ರಾನಿಕ್ ಆಗಿರಬಹುದು.
ಹ್ಮ್ ಹ್ಮ್
ಟ್ಯೂಬರ್ಕುಲೋಸಿಸ್ ಇವಾಗಲೂ ಇದೆ.
ಹ್ಮ್
ಟ್ಯೂಬರ್ಕುಲೋಸಿಸ್ ನಮ್ಮ ಕಂಟ್ರಿನಲ್ಲಿ ಇವಾಗಲೂ ಇದೆ. Spinal tuberculosis, C N S tuberculosis, complicated infections ಇದಾವೆ.
ಹ್ಮ್ ಹ್ಮ್
They are dangerous.
ಆದ್ರೆ ಕಡಿಮೆ. ಆದ್ರೆ ಈಗ ನಾನ್ ಕಮ್ಯುನಿಕೇಬಲ್ ಅಂತಂದ್ರೆ ಈ ಸ್ಥೂಲಕಾಯ, ಒಬೆಸಿಟಿ ಮತ್ತೆ ಡಯಾಬಿಟಿಸ್, ಬಿ ಪಿ ಇದೆಲ್ಲ ಜಾಸ್ತಿ ಆಗ್ತಾ ಇದೆ.
ಕಡಿಮೆ ಕಡಿಮೆ ಆಗ್ತಾ ಇದೆ. ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಇದ್
ಹಾಗಾಗಿ ನಮಗೆ ಈ ಡಯಾಬಿಟಿಸ್ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದ್ರೆ ಮಕ್ಕಳಲ್ಲೂ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಮಕ್ಕಳಲ್ಲಿ ಬರೋ ಡಯಾಬಿಟಿಸ್ಗೂ ಮತ್ತೆ ಆ ಮ- ವಯಸ್ಸಾದವರಲ್ಲಿ ಬರೋ ಡಯಾಬಿಟಿಸ್ಗೂ ವ್ಯತ್ಯಾಸ ಏನು ಅಂತ.
ಹ್ಮ್ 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 ಇನ್ ಜನರಲ್ ಸಾಂಕ್ರಾಮಿಕ ಇಲ್ಲದೆ ಇರೋ ರೋಗಗಳು ಆ, ಎರಡು ಕಾರಣದಿಂದ ಬರುತ್ತೆ. ಪ್ರೈಮರ್ಲಿ ಎರಡು ಕಾರಣದಿಂದ ಬರುತ್ತೆ.
ಹ್ಮ್ ಹ್ಮ್ ಹೌದು
ಒಂದು ಜೆನೆಟಿಕ್ಸ್. ನಮ್ಮ ನಮ್ಮ ಹುಟ್ಟಿನಿಂದ ನಮಗೆ ಒಂದು ಟೆಂಡೆನ್ಸಿ ಇದೆ ಕೆಲವರಿಗೆ ಕಾಯಿಲೆ ಬರೋದಕ್ಕೆ.
ತನ್ ತಂದೆ ತಾಯಿಯಿಂದ ಬರುವಂತದ್ದು.
ಹೇಗೆ ನಮಗೆ ಯಾ ತಂದೆ ತಾಯಿಯಿಂದ.
ಹ್ಮ್
ನಾನು ಸಾಮಾನ್ಯವಾಗಿ ಹೇಳಬೇಕು ಅಂದ್ರೆ, ಕೆಲವರಿಗೆ ಕೂದಲು ಬೆಳ್ಳಗಾಗೋದು, ಕೆಲವರಿಗೆ ಮೂವತ್ತು ವಯಸ್ಸು ಮೂವತ್ತೈದು ವಯಸ್ಸಿಗೆ ಕೂದಲು ಬೆಳ್ಳಗಾಗುತ್ತೆ, ಕೆಲವರಿಗೆ ಐವತ್ತು ವಯಸ್ಸು ಅರವತ್ತು ವಯಸ್ಸಾದ್ರೂ ಕೂದಲು ಬೆಳ್ಳಗಾಗಲ್ಲ.
ಹ್ಮ್
ಆ, ಕೆಲವರಿಗೆ ಅದೇ ತರ ನೀವು ಆ, ಕೆಲವಾರು ನಾನ್ ಕಮ್ಯುನಿಕಲ್ ಡಿಸೀಸ್ ತಗೊಳ್ಬೋದು. ಆ, ಕೆಲವುದು ಸಣ್ಣ ವಯಸ್ಸಲ್ಲೇ ಉಂಟಾಗುತ್ತೆ, ಕೆಲವುದು ವಯಸ್ಸಾದ್ಮೇಲೆ ಉಂಟಾಗುತ್ತೆ. ನಾವು ಆಸ್ಟಿಯೋ ಆರ್ಥರೈಟಿಸ್ ಅಂತ ನೀ ಪೇನ್ ತಗೋಬಹುದು, ಇಲ್ಲ ಕ್ಯಾಟ್ರಾಕ್ಟ್ ತಗೋಬಹುದು. ಸೊ ಡಯಾಬಿಟಿಸು ಅಂತಹ ಒಂದು ಕಾ ಕಾಯಿಲೆನೆ. ಸೊ ಡಯಾಬಿಟಿಸ್ನಲ್ಲಿ ಏನಾಗುತ್ತೆ, ನಮ್ಮ ಬಾಡಿನಲ್ಲಿ ಬೀಟಾ ಸೆಲ್ ಅನ್ನೋ ಆ, ಆ, ಕೋಶ ಕೋಶ ಇದೆ. ಆ ಕೋಶದಿಂದ ಇನ್ಸುಲಿನ್ ಅನ್ನೋ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಆ ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಆಗೋದು ಕೆಲವರಿಗೆ ಪ್ಯಾಂಕ್ರಿಯಸ್ ಇಂದ.
ಬರುವಂತದ್ದು. ಹ್ಮ್.
ಯಾಕೆ ಪ್ಯಾಂಕ್ರಿಯಸ್ ಅಲ್ಲಿರೋ ಬೀಟಾ ಸೆಲ್ ಅಂತ ಕೋಶ ಇದೆ, ಅದರಿಂದ ಬರೋ ಇನ್ಸುಲಿನ್ ಕಡಿಮೆ ಆಗುತ್ತೆ. ಕಡಿಮೆ ಆಗೋದು ಕೆಲವರಿಗೆ ಸಣ್ಣ ವಯಸ್ಸಲ್ಲಿ ಆಗ್ಬೋದು, ಕೆಲವರಿಗೆ ವಯಸ್ಸಾದ ಮೇಲೆ ಆಗ್ಬೋದು. ಸೊ ಯಾರಿಗೆ ಸಣ್ಣ ವಯಸ್ಸಲ್ಲಿ ಆಗುತ್ತೋ, ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಇರೋರಿಗೆ, ಅವರು ಅಬ್ನಾರ್ಮಲ್ ಆದ ಆ, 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 ಇದು ಆ, ಜೀವನ ಶೈಲಿನ ಅವರು ತಗೊಂಡ್ರೆ, ಫಾರ್ ಎಕ್ಸಾಂಪಲ್, ನಾನು ನನ್ನ ನನ್ನ ತಂದೆ ತಾಯಿ ಇಬ್ಬರಿಗೂ ಶುಗರ್ ಇದೆ, ಡಯಾಬಿಟಿಸ್ ಡಯಾಗ್ನೋಸ್ ಆಗಿದ್ದಾರೆ, ನಲವತ್ತು ವಯಸ್ಸಲ್ಲೋ ಐವತ್ತು ವಯಸ್ಸಲ್ಲೋ ಡಯಾಗ್ನೋಸ್ ಆಗಿದ್ದಾರೆ. ಆದರೆ ನಾನು ಏನೂ ಕೇರ್ ತಗೊಳ್ತಾ ಇಲ್ಲ. ನಾನು ಇಪ್ಪತ್ತು ವಯಸ್ಸಿರುವಾಗಲೇ ನಾನು ಏನೂ ಕೇರ್ ತಗೊಳ್ತಾ ಇಲ್ಲ, ನಾನು ಜಾಸ್ತಿ ಊಟ ಮಾಡ್ತಾ ಇದ್ದೀನಿ, ನನ್ನ ವೆಯ್ಟ್ ಪುಟ್ ಆನ್ ಆಗ್ತಾ ಇದೆ, ವೆಯ್ಟ್ ಗೇನ್ ಆಗುತ್ತೆ. ಫಸ್ಟು ವೆಯ್ಟ್ ಗೇನ್ ಆಗಿ ವೆಯ್ಟ್ ಜಾಸ್ತಿ ಆಗುವಾಗ ಆ ಟೈಮಲ್ಲಿ ನಾನು ಏನು ಪ್ರಿಕಾಷನ್ ತಗೊಳ್ಳದೆ ಇರೋದ್ರಿಂದ ಕಂಪ್ಲೀಟ್ಲಿ ಸೆಡೆಂಟ್ರಿ ಆಗಿರ್ತೀನಿ. ನಾನು ಏನು ಆ, ವ್ಯಾಯಾಮ ಮಾಡೋದೇ ಇಲ್ಲ, ಫುಲ್ ಟಿವಿನೇ ನೋಡ್ತಾ ಇರ್ತೀನಿ ಅಂತ ನಾನು ಬಿಹೇವಿಯರ್ ಇದ್ರೆ ಬೇಗನೆ ನಮಗೆ ಶುಗರ್, ಡಯಾಬಿಟಿಸ್ ಅನ್ನೋದು ಬರ್ಬೋದು.
ಬಂದ್ಬಿಡುತ್ತೆ, ಬಂದುತ್ತೆ.
ಸೊ ಎರಡು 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 ರೀತಿ ಹ್ಮ್.
ಅಂದ್ರೆ ಅಪ್ಪ ಅಪ್ಪ ಅಮ್ಮನ್ಗೆ ಅರವತ್ತು ವರ್ಷಕ್ಕೆ ಬಂದ್ರೆ ಇವ್ರಿಗೆ ನಲ್ವತ್ತು ವರ್ಷಕ್ಕೆ ಬಂದ್ಬಿಡುತ್ತೆ.
ಬೇಗ ಬರ್ಬೋದು, ಬೇಗ ಬರ್ಬೋದು. ಆ, ಅದನ್ನ ತಡೆಗಟ್ಟೋದಕ್ಕೆ ನಾವು ನಮ್ಮ ವಂಶವಾಹಿನ ಚೇಂಜ್ ಮಾಡೋಕ್ಕಾಗೋದಿಲ್ಲ, ನಮ್ಮ ಜೆನೆಟಿಕ್ಸ್ನ ಚೇಂಜ್ ಮಾಡೋಕ್ಕಾಗೋದಿಲ್ಲ, ಅಪ್ಪ ಅಮ್ಮನ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ. ನಮ್ಮ ಕೈಯಿಂದ ಮಾಡ ಮಾಡೋಕ್ಕಾಗೋದೇನು ಅಂದ್ರೆ ನಾವು ಆ, ಸ್ವಲ್ಪ ಕಾರ್ಬೋಹೈಡ್ರೇಟ್, ಜೀವನ ಶೈಲಿನ ಜೀವನ ಶೈಲಿ, ಜೀವನ ಪದ್ಧತಿನ ನಾವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ.
ನಮ್ಮ ಜೀವನ ಶೈಲಿ.
ಆ, ದಿನನಿತ್ಯ ವ್ಯಾಯಾಮ ಮಾಡಬೇಕಾಗತ್ತೆ.
ಹ್ಮ್.
ದಿನನಿತ್ಯ ವ್ಯಾಯಾಮ ಒಂದು thirty minutes to forty minutes walking ಇಲ್ಲ ಜಾಗಿಂಗ್ ಮಾಡಬೇಕಾಗತ್ತೆ. ಇವಾಗ ಏನ್ ಹೇಳ್ತೀವಿ ಅಂದ್ರೆ, ಯಾರಿಗೆ ಮಸಲ್ ಮಾಸ್ ಕಡಿಮೆ ಇದೆಯೋ ಅಂಡ್ ಯಾರಿಗೆ ನಲವತ್ತು ವಯಸ್ಸು ನಲವತ್ತೈದು ವಯಸ್ಸು ಮೇಲಿರೋರ್ಗು ಸ್ಟ್ರೆಂತ್ ಟ್ರೈನಿಂಗ್ ಸಹ ಮಾಡಬೇಕು, ಯೋಗ ಕೂಡ ಮಾಡಬೇಕು. ಯೋಗ ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡುತ್ತೆ, ಸ್ಟ್ರೆಂತ್ ಟ್ರೈನಿಂಗ್ ಬಂದ್ಬಿಟ್ಟು ಮಸಲ್ ಮಾಸ್ನ ಇಂಪ್ರೂವ್ ಮಾಡುತ್ತೆ. ಸ್ಕಿಪ್ಪಿಂಗ್, ಜಂಪಿಂಗ್ ಇಂಥದನ್ನ ನಾವು ಮಾಡಬೇಕಾಗುತ್ತೆ.
ಹ್ಮ್
ಇಂಥದನ್ನ ಮಾಡಿದ್ರೆ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ವಾಕಿಂಗ್ ಕೂಡ ನಾವು ನಾಲ್ಕರಿಂದ ಹತ್ತು ಸಾವಿರ ಸ್ಟೆಪ್ಸ್ವರೆಗೂ ಮಾಡಿದ್ರೆ ನಮಗೆ ಬೆನಿಫಿಟ್ ಸಿಗುತ್ತೆ. ನಾವು ತುಂಬಾ ಆ, ಒಂದು ದಿನಕ್ಕೆ ಹತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ನಡೆದ್ರು ಅಡಿಷನಲ್ ಬೆನಿಫಿಟ್ ಸಿಗೋದಿಲ್ಲ. Up to around ten thousand feet ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಪ್ಲಸ್ ನಾವು ಜಾಗಿಂಗ್ ಮಾಡ್ಬೋದು. ಇಂಥದನ್ನ ನಾವು ಮಾಡಿದ್ರೆ ನಮ್ಮ ಡಯಾಬಿಟಿಸ್ನ ತಡೆಗಟ್ಟಬಹುದು. ಮೇಡಮ್ ಕೇಳಿದ್ರಿ, ನೀವು ಕೇಳಿದ್ರಿ ಟೈಪ್ ಒನ್ ಮತ್ತೆ ಟೈಪ್ ಟೂನ ಮಧ್ಯೆ ಇರೋ ವ್ಯತ್ಯಾಸ. So type one type one ಬಂದ್ಬಿಟ್ಟು ಆ, ಇದು ಜೀವನ ಶೈಲಿಯಿಂದ ಆಗುವಂತ ಡಯಾಬಿಟಿಸ್ ಅಲ್ಲ, ಅದು ಆಟೋ ಇಮ್ಯೂನ್ ಡಿಸೀಸ್. ಅದು ಆಟೋ ಇಮ್ಯೂನ್ ಅಂದ್ರೆ ನಮ್ಮ ಬಾಡಿ ಒಳಗಡೆ ಕೆಲವು ಕೋಶಗಳಿದೆ, ಇಮ್ಯೂನ್ ಸೆಲ್ಸ್ ಅಂತ ನಾವೇನು ಹೇಳ್ತೀವಿ, ವೈಟ್ ಬ್ಲಡ್ ಸೆಲ್ಸ್ ಅಂತ ಹೇಳ್ತೀವಿ. ಅದು ಯೂಶ್ವಲಿ ಇದು ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟೋದಕ್ಕೆ ಆ ಆ ಸೆಲ್ಸ್ ಯೂಸ್ ಆಗುತ್ತೆ. ಸೊ ಯಾವಾಗ ನಮಗೆ ಇನ್ಫೆಕ್ಷನ್ ಆಗುತ್ತೋ, ಗಂಟ್ಲು ಕಟ್ಟಿದೆ ಇಲ್ಲ ಯೂರಿನ್ ಇನ್ಫೆಕ್ಷನ್ ಆಗ್ತಾ ಇದೆ, ಈ ಈ ಕೋಶಗಳು ಅಲ್ಲಿ ಹೋಗಿ ಆ ಆ- ಆ ಮೈಕ್ರೋಬ್ಸ್ನ ಡ್ಯಾಮೇಜ್ ಮಾಡುತ್ತೆ. ಈ ಈ ಇಮ್ಯೂನ್ ಸೆಲ್ಸ್, ನಮ್ಮ ಬಾಡಿನಲ್ಲಿರೋ ಬೀಟಾ ಸೆಲ್ಸ್, ನಾವು ಬೀಟಾ ಸೆಲ್ ಕೋಶಗಳನ್ನೇ ಡ್ಯಾಮೇಜ್ ಮಾಡಿದ್ರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತೀವಿ.
ಓಕೆ
ಆಟೋ ಇಮ್ಯೂನ್ ಡಿಸೀಸ್ ಕೆಲವಾರು ಡಿಫ್ರೆಂಟ್ ಆರ್ಗನ್ಸ್ನ ಇನ್ವಾಲ್ವ್ ಆಗ್ಬೋದು.
ಹ್ಮ್ ಹ್ಮ್
ಥೈರಾಯ್ಡ್ ಗ್ಲ್ಯಾಂಡ್ ಇನ್ವಾಲ್ವ್ ಆಗ್ಬೋದು, ಇಲ್ಲ ನಮ್ಮ ಓವರಿ, ಅಡ್ರಿನಲ್ ಗ್ಲ್ಯಾಂಡ್ ಎಲ್ಲದನ್ನು ಇನ್ವಾಲ್ವ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದೇ ತರ ಬೀಟಾ ಸೆಲ್ನು ಇನ್ವಾಲ್ವ್ ಮಾಡುತ್ತೆ.
ಹ್ಮ್ ಓಕೆ
ಬೀಟಾ ಸೆಲ್ನ ಇನ್ವಾಲ್ವ್ ಮಾಡಿದ್ರೆ ಇದನ್ನ ಟೈಪ್ ಒನ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಸೊ ಆದ್ರೆ ಬೀಟಾ ಸೆಲ್ ಇನ್ವಾಲ್ವ್ಮೆಂಟ್ ಇಂದ ಕಂಪ್ಲೀಟ್ಲಿ ಇನ್ಸುಲಿನ್
ಓಕೆ ಈಗ ನಾವು ಅದು ಈಗ ನಾವು ಅದು ಮಕ್ಕಳದ್ದು ಬಿಟ್ಬಿಡೋಣ, ದೊಡ್ಡವ್ರಿಗೆ ಬಂದ್ರೆ ನೀವು ಹೇಳಿದ್ರಿ ವಾಕಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಯೋಗ ಮಾಡೋದು, ಇವೆಲ್ಲರಿಂದ ಕೂಡ ಕಂಟ್ರೋಲ್ ಬರುತ್ತಂತೆ.
ಹ್ಮ್
ಈ ಎಕ್ಸಸೈಸ್ ಇಂದ ಬೆನಿಫಿಟ್ ಹೇಗೆ ಸಿಕ್ಕತ್ತೆ? ಈ ಎಕ್ಸಸೈಸ್ ಅಲ್ದೇನೆ ಯಾವ ತರದ ಡ್ರಗ್ಗಳನ್ನ ಹೇಗೆ ಕೊಡ್ಬೇಕಾಗತ್ತೆ, ಹೇ ಯಾವ ರೀತಿಯಿಂದ ತಗೊಳ್ಬೇಕು, ಅದನ್ನು ಕೂಡ ದಯವಿಟ್ಟು ತಿಳಿಸಿ.
ಸೊ ಎಕ್ಸಸೈಸ್ ಅಲ್ಲದೆ ಮಾತ್ ಮೆಡಿಸಿನ್ಸು ತುಂಬಾ ಇಂಪಾರ್ಟೆಂಟ್.
ಹ್ಮ್
ಮೆಡಿಸಿನ್ ಏನಕ್ಕೆ ಇಂಪಾರ್ಟೆಂಟ್ ಅಂದ್ರೆ, ನಾನು ಹೇಳಿದ ಥರ type two diabetes genetic disease. Genetic disease ವಂಶವಾರಿಯಾಗಿ ಬರೋದು. ನಾವು ಎಷ್ಟೇ ಡಯಟು, ಎಕ್ಸಸೈಸ್ ಎಲ್ಲ ಮಾಡಿದ್ರು ಕೂಡ ನೂರು ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅಂಡ್ ಶುಗರ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಸಾಧ್ಯ ಇಲ್ಲ. ಹಾ ಹ್ಮ್
ಸೊ ಆ ಶುಗರ್ನ ರೆಡ್ಯೂಸ್ ಮಾಡಲಿಕ್ಕೆ ನಾವು ಕ್ರಾನಿಕ್ ಆಗಿ ಕ್ರಾನಿಕ್ ಆಗಿದ್ರೆ ಕನ್ ನಾವು ರೆಗ್ಯುಲರ್ ಆಗಿ ಮೆಡಿಸಿನ್ಸ್ನ ತಗೊಳ್ಬೇಕಾಗತ್ತೆ, ಕಂಟಿನ್ಯೂಸ್ ಆಗಿ ತಗೊಳ್ಬೇಕಾಗತ್ತೆ, ನಿರಂತರವಾಗಿ ತಗೊಳ್ಬೇಕಾಗತ್ತೆ.
ಹ್ಮ್ ಕಂಟಿನ್ಯೂಸ್ ಆಗಿ, ಹ್ಮ್ ನಿರಂತರವಾಗಿ. ಹಾ
ನಿರಂತರ ಅಂದ್ರೆ ನಾನು ನಾನು ಯಾವಾಗ್ಲೂ ಪೇಷಂಟ್ಸ್ ಹೇಳಲ್ಲ, ನೀವು ನೀವು ಇರೋವರೆಗೂ ಇರಬೇಕು ಆ ಥರ ಹೇಳಕ್ಕಾಗಲ್ಲ. ಕೆಲವೊಮ್ಮೆ ಏನಾಗುತ್ತೆ, ನಿಮಗೆ ಆ ಟೈಮಲ್ಲಿ ನಿಮಗೆ ಸರ್ಕಮ್ಸ್ಟಾನ್ಸಸ್ ಸರಿ ಇರೋದಿಲ್ಲ. ಇವಾಗ ನಾವು ಸ್ಟ್ರೆಸ್ ಜಾಸ್ತಿ ಇರೋ ಇದು, ನಿಮ್ ಜಾಬ್ ಸರಿ ಇಲ್ಲ, ಇಲ್ಲ ನೀವು ಮಗು ಸಣ್ಣ ಮಗು ಇದೆ, ನಿಮ್ಮಿಂದ ಎಕ್ಸಸೈಸ್ ಡಯಟ್ ಅದಕ್ಕೋಸ್ಕರ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲ ನೀವು ಯಾರನ್ನಾದ್ರೂ ನಿಮ್ಮ ಫಾದರ್ ಮದರ್ ಯಾರಿಗಾರು ಮೈಗೆ ಹುಷಾರಿಲ್ಲ, ನೀವು ಅದನ್ನ ನೋಡ್ಕೊಂತಾ ಇದ್ದೀರಾ, ಹಂಗಿರುವಾಗ ನಿಮಗೆ ಅಷ್ಟೊಂದು ನಿಮ್ಮ ಶರೀರದ ಮೇಲೆ ಗಮನ ಕೊಡೋಕ್ಕಾಗಲ್ಲ.
ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಹ್ಮ್
ಯಾವಾಗ ನಿಮಗೆ ಟೈಮ್ ಜಾಸ್ತಿ ಸಿಗತ್ತೋ ಅವಾಗ ನೀವು ಗಮನ ಕೊಟ್ರೆ ಆ ಟೈಮಲ್ಲಿ ಕೂಡ ನಾವು ಮಾತ್ರೆಗಳನ್ನ ಫ್ಯೂಚರಲ್ಲಿ ನಿಲ್ಲಿಸ್ಬೋದು.
ಕೊಡಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ನಿಲ್ಲಿಸದೇ ಇರಕ ನಿಲ್ ನಿಲ್ ನಾವು ಪರ್ಮನೆಂಟ್ ಆಗಿ ಮೆಡಿಸಿನ್ ತಗೊಳ್ಬೇಕು ಅಂತ ಏನಿಲ್ಲ, ರಿವರ್ಸಲ್ ಕೂಡ ಆಗ್ಬೋದು ಡಯಾಬಿಟಿಸ್.
ಹ್ಮ್ ಹ್ಮ್
ಆದರೆ ರಿವರ್ಸಲ್ ಮಾಡಲಿಕ್ಕೆ ಎರಡು ವಿಷಯ ಬೇಕು.
ಹ್ಮ್
ಒಂದು, ನಾವು ಹತ್ತು ಹತ್ತು ಪರ್ಸೆಂಟ್ ನಾವು ಬಾಡಿ ವೇಟ್ನ ರೆಡ್ಯೂಸ್ ಮಾಡಬೇಕಾಗತ್ತೆ ಯಾರು ಡಯಾಬಿಟಿಸ್ ಪೇಷಂಟ್ಸ್ ಇದ್ದಾರೋ.
ಹ್ಮ್ ಓಕೆ ಹಾ ಹ್ಮ್ ಹ್ಮ್
ಅಂಡ್ ಅಂಡ್ ಮಾತ್ರೆಗಳು, ಮೆಡಿಸಿನ್ಸ್ ನೋಡಿದ್ರೆ ಮೆಡಿಸಿನ್ಸ್ ನಾವು ಅದು ಹಾರ್ಮ್ಫುಲ್ಲೇ ಅಲ್ಲ.
ಹ್ಮ್
ನಾವು ಮೆಡಿಸಿನ್ಸ್ ತಗೊಳ್ಳುವಾಗ ಇದು ತುಂಬಾ ರಿಸರ್ಚ್ ಮಾಡಿದ್ಮೇಲೆ ತಗೊಂಡ್ ಬಂದಿರೋದು ಎಲ್ಲ ಮೆಡಿಸಿನ್ಸ್, ಟೈಪ್ ಟು ಡಯಾಬಿಟಿಸ್ ಇರೋ ಮೆಡಿಸಿನ್.
ಹ್ಮ್ ಹ್ಮ್ ಹೌದು ಹೌದು. ಯಾಕಂದ್ರೆ ಇದನ್ನ ಕೆ- ಕೆ- ಕೆಲವು ರೋಗಿಗಳು ಪದೇ ಪದೇ ಕೇಳ್ತಾರೆ, ಓ ಲೈಫ್ ಲಾಂಗ್ ತಗೊಳ್ಬೇಕಾ, ಅದ್ರ ತಗೊಳೋದ್ರಿಂದ ನಮ್ಗೇನು ತೊಂದರೆ ಆಗಲ್ವಾ, ಸಾಯೋವರೆಗೂ ತಗೊಳ್ಬೇಕಾ ಅಂತ. ಅದಕ್ಕೆ ನಾನ್ ಹೇಳ್ತಾ ಇದ್ದೆ, ಸಾಯೋವರೆಗೂ ಊಟ ಮಾಡಲ್ವೇ, ಹಾಗೆ ಅದ್ರ ಜೊತೆಗೆ ಮಾತ್ರೆ ತಗೊಳ್ಬೇಕು ಅಂತ. ಕ- ಸರಿಯಾಗಿ ಹೇಳಿದ್ರಿ ನೀವು.
ಇಲ್ಲ, ಅದು ಕರೆಕ್ಟು.
ಹ,
ನಾವು ಸಾಯೋವರೆಗೂ ತಗೊಳ್ಬೇಕು ಅಂತ ಹೇಳಿದ್ರೆ ಯಾರು ಒಪ್ಪಲ್ಲ. ನಾನ್ ನನ್ನ ಪೇಷಂಟ್ಸ್ಗೆ ಏನ್ ಹೇಳ್ತಿದ್ರೆ, ನೀವು ಎಪ್ಪತ್ತೈದು ವಯಸ್ಸುವರೆಗೂ ತಗೊಳ್ಳಿ ಅಂತ ಹೇಳ್ತೀನಿ ನಾನು.
ಹ, ಹ.
<laughs> ಸೊ
Okay okay
so so ಸಾಯೋವರೆಗೂ ತಗೊಳ್ಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಶಾಕ್ ಆಗುತ್ತೆ. ಸೊ ಹಂಗಾಗಿ ನಾನು ಆತರ ನಾನು ಹೇಳೋದಿಲ್ಲ. So and next five years ತಗೊಳ್ಳಿ, ನೆಕ್ಸ್ಟ್ ಟೆನ್ ಇಯರ್ಸ್ ತಗೊಳ್ಳಿ ಅಂತ ಹೇಳೋದು better actually, and we can't predict the future.
Okay, ತುಂಬಾ ತುಂಬಾ ಧನ್ಯವಾದಗಳು ಡಾಕ್ಟರ್ ಅನಂತರಾಮನ್ ಅವರೇ. ಈಗ ಒಂದು ಪೀಠಿಕೆಯನ್ನ ಕೊಟ್ಟಿದ್ದೀರಿ. ಮುಂದಿನ ಸಂಚಿಕೆಗಳಲ್ಲಿ ನಿಮ್ಮಿಂದ ಹೆಚ್ಚೆಚ್ಚು ವಿಷಯಗಳನ್ನ ಈ ಡಯಾಬಿಟಿಸು, ಬೇರೆ ಹಾರ್ಮೋನಲ್ ಡಿಸೀಸಸ್ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ, ಧನ್ಯವಾದಗಳು.
Thank you madam, ನನ್ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks.